ಮೊನ್ನೆಯೊಮ್ಮೆ ಕನಸಿನಲ್ಲಿ ಭೇಟಿಯಾದ ಬುದ್ಧದೇವ, ನಾನಾಗ ಕಣ್ಣರಳಿಸಿ ಅಚ್ಚರಿಗಣ್ಣಿನಿಂದ ಅರೇ ಬುದ್ಧದೇವ, ಹೇಗಿದ್ದೀರಿ ಎಂದೆ. ಅದಕ್ಕವನು ಮುಗುಳು ನಗೆ ನಕ್ಕೆ ನಕ್ಕು ನೀನು ಎಂದ. ಅದಕ್ಕವನು ಮುಗುಳು ನಗೆ ನಕ್ಕು ನೀನು ಎಂದ. ಅರೇ ಬುದ್ಧದೇವ, ಈ ಸಿದ್ಧ ಬುದ್ಧನಾಗಬೇಕೆಂದು ಎದ್ದು ಬಿದ್ದು ಮತ್ತೆದ್ದು ಮತ್ತೆ ಬಿದ್ದು ಸುಸ್ತಾಗಿದ್ದೇನೆ ಎಂದ ಎಂದೆ. ಅರೆ ಬುದ್ಧದೇವ, ಈ ಸಿದ್ಧದೇ ಈ ಸಿದ್ಧ ಬುದ್ಧನಾಗಬೇಕೆಂದು ಎದ್ದು ಬಿದ್ದು ಮತ್ತೆದ್ದು ಮತ್ತೆ ಬಿದ್ದು ಸುಸ್ತಾಗಿದ್ದಾನೆ ಎಂದೆ. ಅದಕ್ಕವನು, ಮಗು, ಸಿದ್ಧನ್ಯಾ ಸಿದ್ಧನ್ಯಾಕೆ ಬುದ್ಧನಾಗಬೇಕು, ಸಿದ್ಧನಾಗಿಯೇ ಇದ್ದರೆ ಸಾಕಲ್ಲವೇ ಎಂದ. ನಾನಾಗ ಹುಯ್ಗುಟ್ಟಿ ಬಹುದಿನಗಳಿಂದ ಯಾರಿಗೋ ಕೇಳಬೇಕೆಂದಿದ್ದ ಪ್ರಶ್ನೆಯೊಂದು ತಟ್ಟನೆ ನೆನಪಾಗಿ, ಬುದ್ಧದೇವ, ನಾನೊಂದು ನಿಮಗೆ ಪ್ರಶ್ನೆ ಕೇಳಲೇ ಎಂದೆ. ಸರಿ ಕೇಳು ಮಗು, ಅದೇನು ಎಂದನು ಬುದ್ಧದೇವ. ಸರಿ ಕೇಳು ಮಗು, ಅದೇನು ಎಂದನು ಬುದ್ಧದೇವ. ಭಗವಾನ್, ಧರ್ಮ ಎಂದರೇನು ಎಂದೆ. ಭಗವಾನ್, ಧರ್ಮ ಎಂದರೇನು ಎಂದೆ. ಅದೊಂದು ಥರ ಮನುಷ್ಯರು ಧರಿಸಿರುವ ದಿರಿಸಿನಂತೆ ಎಂದ. ಅದೊಂದು ಥರ ಮನುಷ್ಯರು ಧರಿಸಿರುವ ದಿರಿಸಿನಂತೆ ಎಂದ. ಹಾಗಾದರೆ ನಾವು ತೊಟ್ಟ ಕೇಸರಿ, ಬಿಳಿ, ಹಸಿರು ಮುಂತಾದ ಬಣ್ಣ ಬಣ್ಣದ ದಿರಿಸು ಚೆನ್ನಾಗಿದೆಯಲ್ಲವೇ ಎಂದೆ. ಹಾಗಾದರೆ ನಾವು ತೊಟ್ಟ ಕೇಸರಿ, ಬಿಳಿ, ಹಸಿರು ಮುಂತಾದ ಬಣ್ಣ ಬಣ್ಣದ ದಿರಿಸು ಚೆನ್ನಾಗಿದೆಯಲ್ಲವೇ ಎಂದೆ. ಅರೇ ಮಗು, ದಿರಿಸೆಲ್ಲಿ ಧರಿಸಿದ್ದೀರಿ ನೀವು? ದಿರಿಸು ಧರಿಸಿದ್ದೇನೆಂಬ ಭ್ರಮೆಯಲ್ಲಿ ಬೆತ್ತಲಾಗಿ ತಿರುಗುತ್ತಿರುವಿರಿ ಬಹುತೇಕರು. ಅರೇ ಮಗು, ದಿರಿಸೆಲ್ಲಿ ಧರಿಸಿದ್ದೀರಿ ನೀವು? ದಿರಿಸು ಧರಿಸಿದ್ದೇನೆಂಬ ಭ್ರಮೆಯಲ್ಲಿ ಬೆತ್ತಲಾಗಿ ತಿರುಗುತ್ತಿರುವರು ಬಹುತೇಕರು. ಅರಿವಿಗೆ ಬಂದಿಲ್ಲವೇ ಎಂದನು ಬುದ್ಧದೇವ. ನಾನಾಗ ತಲೆ ತಗ್ಗಿಸಿಕೊಂಡು ಸುಮ್ಮನೆ ಮುಂದೆ ಹೊರಟು ನಿಂತೆ. ನಾನಾಗ ತಲೆ ತಗ್ಗಿಸಿಕೊಂಡು ಸುಮ್ಮನೆ ಮುಂದು ಮುಂದೆ ಹೊರಟು ನಿಂತೆ. ಮತ್ತಾಗ ಬುದ್ಧದೇವ, ಯಾಕೆ ಮಗು ಮನಸ್ಸಿಗೆ ನೋವಾಯಿತೆ? ಮತ್ತಾಗ ಬುದ್ಧದೇವ, ಯಾಕೆ ಮಗು ಮನಸ್ಸಿಗೆ ನೋವಾಯಿತೆ ಎಂದನು. ನಾನಾಗ ಇಲ್ಲ ದೇವ ಎಂದವನೇ ಪರಿ ಪರಿ ಕಳಚಿದ ಹಾವಿನಂತೆ ಸರಸರನೆ ಮುಂದೆ ಬಂದು ಕತ್ತಲಲ್ಲಿ ಮರೆಯಾಗಿ ಕತ್ತಲೆಂದು ಭೀತಿಯಿಂದ ಬ್ಯಾಟರಿಗಾಗಿ ಕೈಯಾಡಿಸುತ್ತಾ ಕಣ್ತೆರೆದರೆ ಸುತ್ತಲೂ ಬೆಳಕು ಚೆಲ್ಲಿತ್ತು. ಮುಂದೆ ಬಂದು ಕತ್ತಲಲ್ಲಿ ಮರೆಯಾಗಿ ಕತ್ತಲೆಂದು ಭೀತಿಯಿಂದ ಬ್ಯಾಟರಿಗಾಗಿ ಕೈಯಾಡಿಸುತ್ತಾ ಕಣ್ತೆರೆದರೆ ಸುತ್ತಲೂ ಬೆಳಕು ಚೆತ್ತಿ ಚೆಲ್ಲಿತ್ತು. ಸುತ್ತಲೂ ಬೆಳಕು ಚೆಲ್ಲಿತ್ತು. ಸುತ್ತಲೂ ಬೆಳಕು ಚೆಲ್ಲಿತ್ತು. ಧನ್ಯವಾದಗಳು.